ಗುರುವಾರದಂದು ಮುಂಬೈಯಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೈದರ ಮಹಿಳಾ ವಿಶ್ವಕಪ್ ಕ್ರಿಕೆಟ್ ಸೆಮಿಫೈನಲ್ ಪಂದ್ಯ ಭಾರತೀಯರನ್ನು ಹೆಮ್ಮೆಯಿಂದ ತಲೆ ಎತ್ತುವಂತೆ ಮಾಡಿತು. ಈ ಪಂದ್ಯದಲ್ಲಿ ಭಾರತ ತಂಡವು ಆಸ್ಟ್ರೇಲಿಯಾದಂತಹ ದಿಗ್ಗಜ ತಂಡವನ್ನು ಸೋಲಿಸಿ ಫೈನಲ್ನಲ್ಲಿ ತನ್ನ ಸ್ಥಾನವನ್ನು ಭದ್ರಗೊಳಿಸಿಕೊಂಡಿತ್ತು. ಈ ಜಯವು ಒಂದು ಸಾಧಾರಣವಾದ ಜಯ ಎಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಆಸ್ಟ್ರೇಲಿಯಾದಂತಹ ಬಲಿಷ್ಠವಾದ ತಂಡವನ್ನು ಸೋಲಿಸುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಆದರೆ ಭಾರತದ ಮಹಿಳೆಯರು ಇದನ್ನು ಮಾಡಿ ತೋರಿಸಿದರು. ಮಹಿಳಾ ವಿಶ್ವಕಪ್ನ ಸೆಮಿಫೈನಲ್ ಕಾಳಗದಲ್ಲಿ ಟಾಸ್ ಗೆದ್ದ ಆಸ್ಟ್ರೇಲಿಯಾ ತಂಡ ಮೊದಲು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡು ಲಿಚ್ಫೀಲ್ಡ್ ಅವರ ನೂರ ಹತ್ತೊಂಬತ್ತು ರನ್ ಮತ್ತು ಪೆರಿ ಅವರ ಎಪ್ಪತ್ತೇಳು ರನ್ಗಳ ಸಹಾಯದಿಂದ ಮುನ್ನೂರ ಮೂವತ್ತೆಂಟು ರನ್ಗಳ ಬೃಹತ್ ಮೊತ್ತವನ್ನು ನಿಗದಿಪಡಿಸಿತು. ಭಾರತದ ಪರ ದೀಪ್ತಿ ಶರ್ಮಾ ಮತ್ತು ಚರಣಿ ಅವರು ತಲಾ ಎರಡು ವಿಕೆಟ್ಗಳನ್ನು ಪಡೆದರು. ಆ ಸಮಯದಲ್ಲಿ ಎಲ್ಲರ ಮನಸ್ಸಿನಲ್ಲಿ ಮೂಡಿದ ಭಾವನೆ ಎಂದರೆ ಭಾರತೀಯ ಮಹಿಳಾ ಆಟಗಾರರ ಆಟ ಇಲ್ಲಿಗೆ ಮುಗಿಯಿತು ಎಂದು. ಆದರೆ ಅವರ ಆಲೋಚನೆ ತಪ್ಪು ಎಂದು ಮಹಿಳಾ ಆಟಗಾರರು ಸಾಬೀತುಪಡಿಸಿದರು. ಭಾರತದ ಮಹಿಳಾ ಆಟಗಾರರು ಮೈದಾನದಲ್ಲಿ ತೋರಿಸಿದ ಆಟ ಎಲ್ಲರನ್ನೂ ಭಾವುಕರನ್ನಾಗಿಸಿತು. ಭಾರತ ತಂಡದ ಆರಂಭ ಅಷ್ಟು ಉತ್ತಮವಾಗಿರಲಿಲ್ಲ. ಶಫಾಲಿ ಶರ್ಮಾ ಕೇವಲ ಹತ್ತು ರನ್ಗಳಿಗೆ ಔಟ್ ಆದರೆ ಸ್ಮೃತಿ ಮಂದಾನ ಇಪ್ಪತ್ನಾಲ್ಕು ರನ್ ಗಳಿಸಿ ಪೆವಿಲಿಯನ್ ಸೇರಿದರು. ಅನಂತರ ಬಂದ ಹರ್ಮನ್ಪ್ರೀತ್ ಕೌರ್ ಮತ್ತು ಜೆಮಿಮಾ ರೋಡ್ರಿಗಸ್ ಅವರ ಅಮೋಘ ಆಟದಿಂದಾಗಿ ಪಂದ್ಯದ ದಿಕ್ಕನ್ನೇ ಬದಲಾಯಿಸಿದರು. ಈ ಜೋಡಿ ಉತ್ತಮ ಸ್ಕೋರ್ಗಳನ್ನು ಮಾಡುತ್ತಾ ಆಸ್ಟ್ರೇಲಿಯಾದ ಬೌಲರ್ಗಳ ಮನೋಬಲವನ್ನು ಕುಗ್ಗಿಸಿತು. ಹರ್ಮನ್ಪ್ರೀತ್ ಕೌರ್ ಎಂಬತ್ತೊಂಬತ್ತು ರನ್ನುಗಳ ಅತ್ಯುತ್ತಮ ಆಟವನ್ನು ಆಡಿದರು. ಇದರಲ್ಲಿ ಹತ್ತು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳು ಒಳಗೊಂಡಿದ್ದವು. ಅವರು ಅತ್ಯುತ್ತಮ ರೀತಿಯಲ್ಲಿ ನಾಯಕಿ ಆಟವನ್ನು ಆಡಿದರು. ಇನ್ನೊಂದು ಕಡೆಯಲ್ಲಿ ಗಟ್ಟಿಯಾಗಿ ನಿಂತ ಜೆಮಿಮಾ ರಾಡ್ರಿಗಸ್ ಅವರ ಆಟ ಎಲ್ಲಾ ವೀಕ್ಷಕರ ಗಮನ ಸೆಳೆಯಿತು. ಇವರು ನೂರ ಮೂವತ್ನಾಲ್ಕು ಬಾಲ್ಗಳಿಂದ ನೂರ ಇಪ್ಪತ್ತೇಳು ರನ್ ಗಳಿಸಿ ಅಜೇಯರಾಗಿ ಉಳಿದರು. ಹರ್ಮನ್ಪ್ರೀತ್ ಕೌರ್ ಔಟಾದ ಬಳಿಕ ಮೈದಾನಕ್ಕೆ ಬಂದ ದೀಪ್ತಿ ಶರ್ಮಾರವರು ಕೂಡ ವೇಗವಾಗಿ ರನ್ ಗಳಿಸಿದರು. ಅವರು ಹದಿನೇಳು ಬಾಲ್ಗಳಲ್ಲಿ ಇಪ್ಪತ್ನಾಲ್ಕು ರನ್ ಗಳಿಸಿ ರನ್ಔಟ್ ಆದರು. ಅವರ ಬಳಿಕ ಬಂದ ರಿಚಾ ಘೋಷ್ ಹದಿನಾರು ಬಾಲ್ಗಳಿಂದ ಇಪ್ಪತ್ತಾರು ರನ್ ಗಳಿಸಿ ಭಾರತ ತಂಡವನ್ನು ಗೆಲುವಿನ ಹಾದಿಗೆ ತಲುಪಿಸುವಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದರು. ಅವರ ಇಪ್ಪತ್ತಾರು ರನ್ಗಳಲ್ಲಿ ಎರಡು ಬೌಂಡರಿ ಮತ್ತು ಎರಡು ಸಿಕ್ಸರ್ಗಳು ಒಳಗೊಂಡಿದ್ದವು. ಅನಂತರದ ಕೆಲಸವನ್ನು ಕೆಳಗಿನ ಕ್ರಮಾಂಕದ ಆಟಗಾರರು ಉತ್ತಮ ರೀತಿಯಲ್ಲಿ ನಿರ್ವಹಿಸಿದರು. ಭಾರತ ತಂಡವು ನಲವತ್ತೆಂಟು ಪಾಯಿಂಟ್ ಮೂರು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ನಲವತ್ತೊಂದು ರನ್ ಗಳಿಸಿ ವಿಜಯ ಪತಾಕೆಯನ್ನು ಹಾರಿಸಿ ಫೈನಲ್ನಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿತ್ತು. ಭಾರತವು ಫೈನಲ್ ಮುಖಾಮುಖಿಯಲ್ಲಿ ದಕ್ಷಿಣ ಆಫ್ರಿಕಾವನ್ನು ಎದುರಿಸಲಿದೆ. ಭಾರತದ ಮಹಿಳಾ ತಂಡವು ಫೈನಲ್ನಲ್ಲಿ ಗೆದ್ದು ಮೂರನೇ ವಿಶ್ವಕಪ್ ಗೆದ್ದು ಬರಲಿ ಎಂದು ನಾವೆಲ್ಲರೂ ಆಶಿಸೋಣ. ಈ ಮುಖಾಂತರ Jnanavridhi ಯೂಟ್ಯೂಬ್ ಚಾನೆಲ್ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಶುಭವನ್ನು ಹಾರೈಸುತ್ತದೆ.